ಇದನ್ನ ಸಂಪ್ರದಾಯ ಅನ್ಬೇಕೋ, ಮೂಢನಂಬಿಕೆ ಅನ್ಬೇಕೋ? ಸಂಗೀತ ದಿಗ್ಗಜ ilayaraja ಅವರಿಗೆ ತಮಿಳುನಾಡಿನ ದೇವಸ್ಥಾನದಲ್ಲಿ ಅಪಮಾನ. ಅವರನ್ನ ತಡೆದು ಹೊರಗೆ ಕಳಿಸಿದ್ದಾರೆ. ತಮ್ಮನ್ನ ಗರ್ಭಗುಡಿಗೆ ಬಿಡದ ಬಗ್ಗೆ ಸಂಗೀತ ನಿರ್ದೇಶಕ ilayaraja ಅವರು ಟ್ವೀಟ್ ಮೂಲಕ ಪ್ರತಿಕ್ರಿಯಿಸಿದ್ದಾರೆ. ದೇವಸ್ಥಾನದ ಆಡಳಿತ ಮಂಡಳಿ ಕೊಟ್ಟ ಸ್ಪಷ್ಟನೆಯೇ ಬೇರೆ. ಕೋಟ್ಯಾಂತರ ಅಭಿಮಾನಿಗಳಿಗೆ ಆರಾಧ್ಯ ilayaraja ಅವರಿಗೆ ಹೀಗೆ ಮಾಡಿರೋದು ಅಭಿಮಾನಿಗಳನ್ನ ಕೆರಳಿಸಿದ್ದು ಸುಳ್ಳಲ್ಲ. ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ಇದನ್ನ ಸಂಪ್ರದಾಯ ಅನ್ಬೇಕೋ ಅಥವಾ ಮೂಢನಂಬಿಕೆ ಅನ್ಬೇಕೋ ಅಥವಾ 22ನೇ ಶತಮಾನದಲ್ಲೂ ಇದೆಲ್ಲ ಇನ್ನೂ ಜೀವಂತ ಇದೆ ಅನ್ಬೇಕೋ ಗೊತ್ತಾಗ್ತಾ ಇಲ್ಲ. ಸಂಗೀತ ದಿಗ್ಗಜ ilayaraja ಅವರಿಗೆ ತಮಿಳುನಾಡಿನ ದೇವಸ್ಥಾನದಲ್ಲಿ ಅಪಮಾನ ಮಾಡಿರೋ ಮಾತು ಕೇಳಿಬಂದಿದೆ. ರಾಜ್ಯಸಭಾ ಸಂಸದ, ಸಂಗೀತ ಸರಸ್ವತಿಯ ವರಪುತ್ರ, ಯುಗಳ ಗೀತೆಗಳ ಸೃಷ್ಟಿಕರ್ತ, ಮಧುರ ಗೀತೆಗಳ ಮಾಣಿಕ್ಯ, ಸಂಗೀತ ಸಾರ್ವಭೌಮ, ಪದ್ಮಭೂಷಣ, ಕನ್ನಡ, ತೆಲುಗು, ತಮಿಳು ಚಿತ್ರರಂಗದ ಸಂಗೀತ ಸಾಮ್ರಾಟ ilayaraja ಅವರು. ಈಗ ilayaraja ಅವರಿಗೆ ಅವಮಾನ ಮಾಡಿರೋ ಸುದ್ದಿ ಹೊರಗೆ ಬಿದ್ದಿದೆ. ilayaraja ಅವರು ದೇವಸ್ಥಾನದ ಗರ್ಭಗುಡಿಗೆ ಪ್ರವೇಶ ಮಾಡ್ತಿದ್ದ ವೇಳೆ ದೇಗುಲದ ಅರ್ಚಕರು ಇವರನ್ನ ತಡೆದು ಹೊರಗೆ ಕಳಿಸಿದ್ದಾರೆ. ಖ್ಯಾತ ಸಂಗೀತ ಸಂಯೋಜಕ ilayaraja ತಮಿಳುನಾಡಿನ ಶ್ರೀವಿಲ್ಲಿಪುತ್ತೂರಿನ ಆಂಡಾಳ್ ದೇವಸ್ಥಾನಕ್ಕೆ ತೆರಳಿದ್ರು. ಅಲ್ಲಿದ್ದಂಥ ಅರ್ಚಕರು ಅವರನ್ನ ಒಳಗ್ ಬಿಡದೇನೆ ಹೊರಗೆ ಕಳಿಸ್ತಾ ಇರೋದು ಒಂದು ವಿಡಿಯೋ ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದ್ದು ಭಾರಿ ಚರ್ಚೆ ಕಾರಣ ಆಗಿದೆ. ಸಂಗೀತ ಮಾಂತ್ರಿಕ ಅಂತಾನೆ ಕರೆಸ್ಕೊಂಡಿರುವಂತ ilayaraja ಅವರ ಸುಮಧುರ ಸಂಗೀತ ಕೇಳೋಕೆ ಸಂಗೀತ ಪ್ರಿಯರು ಕಾಯ್ತಿರ್ತಾರೆ. ಪದ್ಮಭೂಷಣ ಪ್ರಶಸ್ತಿ ವಿಜೇತ ilayaraja ಅವರು ಕನ್ನಡ, ತೆಲುಗು, ತಮಿಳ್ ಚಿತ್ರಗಳಿಗೆ ಸಂಗೀತವನ್ನ ಸಂಯೋಜಿಸಿದ್ದಾರೆ. ಜೂನ್ 2, 1943 ತಮಿಳುನಾಡಿನ ಪನೈಪುರಂನಲ್ಲಿ ಜನಿಸಿದ ilayaraja ಅವರು ಚಿಕ್ಕ ವಯಸ್ಸಿನಲ್ಲೇ ಸಂಗೀತ ಕಲಿಯೋದ್ರಲ್ಲಿ ಆಸಕ್ತಿಯನ್ನು ವಹಿಸಿ ಇಂದು ಇಡೀ ಪ್ರಪಂಚವೇ ಗುರುತಿಸುವಂತೆ ಸಂಗೀತ ಮಾಂತ್ರಿಕರಾಗಿ ಬೆಳೆದಿದ್ದಾರೆ. ಸಂಗೀತಗಾರರಾಗಿ ಅಭಿಮಾನಿಗಳ ಮೆಚ್ಚುಗೆ ಪಾತ್ರರಾಗಿರುವಂತಹ ilayaraja ಅವರು ಇಂದಿಗೂ ಸಹ ತಮಿಳು ಚಿತ್ರರಂಗದ ಅಚ್ಚಳಿಯದ ಸಂಗೀತ ದಿಗ್ಗಜರಾಗಿ ಜನರ ಮನಸ್ಸಲ್ಲಿ ಕುಳಿತಿದ್ದಾರೆ. ಅಭಿಮಾನಿಗಳು ಇವರನ್ನ ತಮಿಳು ಚಿತ್ರರಂಗಕ್ಕೆ ಸಿಕ್ಕ ನಿಧಿಯಂತೆ ನೋಡ್ತಾರೆ. 80ರ ದಶಕದಲ್ಲಿ ಆರಂಭವಾದಂಥ ಇಳಯರಾಜರ ಸಂಗೀತದ ಕ್ರೇಜ್ ಇಂದಿಗೂ ಕಡಿಮೆ ಆಗಿಲ್ಲ. ಸಂಗೀತ ಲೋಕದ ಮಾಂತ್ರಿಕ ಅಂತಾನೆ ಕರೆಸ್ಕೊಳ್ಳುವ ilayaraja ಅವರು ಸುಮಾರು 45 ವರ್ಷಗಳಿಂದ ತಮ್ಮ ಸಂಗೀತದಿಂದ ಅಭಿಮಾನಿಗಳನ್ನ ರಂಜಿಸ್ತಾ ಇದ್ದಾರೆ. ilayaraja ಅವರು ಇತ್ತೀಚೆಗೆ ತಮಿಳುನಾಡಿನ ಶ್ರೀವಲ್ಲಿ ಪುತ್ತೂರಿನ ಆಂಡಾಳ್ ದೇವಸ್ಥಾನದಲ್ಲಿ ನಡೀತಾ ಇರುವಂತಹ ಕಾರ್ಯಕ್ರಮದಲ್ಲಿ ಭಾಗವಹಿಸೋಕೆ ತೆರಳಿದ್ರು. ಆದಿ ತಿರುಪುರ್ ಪಂಥಲ್ನಲ್ಲಿ ನಡೆದ ಈ ಕಾರ್ಯಕ್ರಮದಲ್ಲಿ ನಾಟ್ಯಾಂಜಲಿ ಕಾರ್ಯಕ್ರಮ ಮತ್ತು ilayaraja ಸಂಯೋಜಿಸಿದ ದಿವ್ಯ ಪಾಶುರಂ ಹಾಡು ಬಿಡುಗಡೆ ಹಿನ್ನೆಲೆ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸೋಕೆ ಒಳಗೋಗಿದ್ರು. ಸಂಗೀತ ಸಂಯೋಜಕ ilayaraja ಅವರು ನಂದನವನಂ, ಆಂಡಾಳ ಕ್ಷೇತ್ರ ಹಾಗೂ ಪೆರಿಯ ಪೆರುಮಾಳ್ ದೇವಸ್ಥಾನಗಳಿಗೆ ತೆರಳಿ ಸ್ವಾಮಿಯ ದರ್ಶನವನ್ನ ಪಡಿತಾರೆ. ಆಂಡಾಳ್ ದೇವಸ್ಥಾನದ ಗರ್ಭಗುಡಿಯ ಮುಂಭಾಗದಲ್ಲಿರುವ ಅರ್ಧ ಮಂಟಪಕ್ಕೆ ilayaraja ಅವರು ತೆರಳೋಕೆ ಪ್ರಯತ್ನಿಸಿದಾಗ ಅಲ್ಲಿದ್ದಂಥ ಅರ್ಚಕರು ಒಳಗೆ ಪ್ರವೇಶಿಸದಂತೆ ತಡೆದಿದ್ದಾರೆ. ಆ ಬಳಿಕ ilayaraja ಅವರು ಗರ್ಭಗುಡಿಯಿಂದ ಹೊರಟು ಹೋಗಿದ್ದಾರೆ. ತಮ್ಮನ್ನ ಗರ್ಭಗುಡಿಯ ಒಳಗೆ ಬಿಡದ ಬಗ್ಗೆ ಸಂಗೀತ ನಿರ್ದೇಶಕ ilayaraja ಅವರು ಟ್ವೀಟ್ ಮೂಲಕ ಪ್ರತಿಕ್ರಿಯಿಸಿದ್ದು, ನನ್ನ ಸುತ್ತ ಕೆಲವರು ಸುಳ್ಳು ವದಂತಿಗಳನ್ನ ಹಬ್ಬಿಸ್ತಾ ಇದ್ದಾರೆ. ನಾನು ಯಾವುದೇ ಸಮಯದಲ್ಲಿ ಅಥವಾ ಸ್ಥಳದಲ್ಲಿ ನನ್ನ ಸ್ವಾಭಿಮಾನವನ್ನ ರಾಜಿ ಮಾಡ್ಕೊಳ್ಳೋನು ಅಲ್ವೇ ಅಲ್ಲ. ಆಗದ ಸುದ್ದಿ ನಡೆದಂತೆ ಬಿತ್ತರಿಸಿದ್ದು ಅಭಿಮಾನಿಗಳು, ಸಾರ್ವಜನಿಕರು ವದಂತಿಗಳನ್ನ ನಂಬೇಡಿ ಅಂತ ಹೇಳಿದ್ದಾರೆ. ಆದ್ರೆ ಶ್ರೀವಿಲ್ಲಿಪುತ್ತೂರು ದೇವಸ್ಥಾನದ ಆಡಳಿತ ಮಂಡಳಿ ಕೊಟ್ಟ ಸ್ಪಷ್ಟನೆಯೇ ಬೇರೆ. ಗರ್ಭಗುಡಿಯನ್ನ ಪವಿತ್ರ ಅಂತ ಪರಿಗಣಿಸಲಾಗಿದೆ. ಯಾವುದೇ ಭಕ್ತರಿಗೂ ಆ ಜಾಗಕ್ಕೆ ಪ್ರವೇಶ ಇಲ್ಲ. ilayaraja ನಿರ್ಬಂಧಿತ ಪ್ರದೇಶಕ್ಕೆ ತಪ್ಪಾಗಿ ಪ್ರವೇಶಿಸಿದ್ದಾರೆ. ಈ ಬಗ್ಗೆ ಅವರ ಗಮನಕ್ಕೆ ತಂದಾಗ ಸ್ವತಃ ಅವರೇ ಅಲ್ಲಿಂದ ಹೊರಟು ಹೋಗಿದ್ದಾರೆ ಅಂತ ಹೇಳಿದ್ದಾರೆ. ಸೊ ಸಂಪ್ರದಾಯ ಏನೇ ಇರಲಿ, ಸಂಗೀತ ಲೋಕದ ಮೇರು ಪರ್ವತ, ಕೋಟ್ಯಾಂತರ ಅಭಿಮಾನಿಗಳಿಗೆ ಆರಾಧ್ಯ ilayaraja ಅವರಿಗೆ ಹೀಗೆ ಮಾಡಿರೋದು ಅಭಿಮಾನಿಗಳನ್ನ ಕೆರಳಿಸಿದ್ದಂತೂ ಸುಳ್ಳಲ್ಲ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.